ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Palguni. Welcome back to my YouTube channel. ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಫ್ರೈಡೆ, ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಾವು ಗುಹೆ ಕಲ್ಲಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆನ್ the way ಹೋಗ್ತಾ ಸ್ವಲ್ಪ ಸಾಮಾನು ತಗೋಬೇಕಿತ್ತು ಅಂತ ಒಂದು ಸ್ಟಾಪ್ ತಗೊತಾ ಇದ್ದೀವಿ. ಕೃಪಕ ಬೆಲ್ಲದ ದೀಪ ಹಚ್ಚಬೇಕು ಅಂತ ಹರಿಸ್ಕೊಂಡಿದ್ರು. ಸೊ ಅದಕ್ಕೆ ನಾನು ಕೃಪಕ ಇಬ್ಬರು ಹೋಗ್ತಾ ಇದ್ದೀವಿ. ಬೆಲ್ಲ ಊದ್ಗಡ್ಡಿ ಎಲ್ಲ ಬೇಕಲ್ವಾ, ಅದಕ್ಕೆ ಇಲ್ಲೇ ಗಾಡಿ ನಿಲ್ಲಿಸಿ ತಗೋತಾ ಇದ್ದೀವಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಆಗಿ ನೆಕ್ಸ್ಟ್ ಬೆಲ್ ಐಕನ್ನ ಪ್ರೆಸ್ ಮಾಡಿಕೊಂಡು ನನ್ನ ಎಲ್ಲ ವೀಡಿಯೋಸ್ನು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. ತುಂಬ ಜನ ಸಬ್ಸ್ಕ್ರೈಬ್ ಆಗದೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಆಗಿ ನೆಕ್ಸ್ಟ್ ನನ್ನ ವೀಡಿಯೋಸ್ನ ನೋಡ್ತಾ ಬನ್ನಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್, ಒಂದೊಂದು ಕಮೆಂಟ್ ನನಗೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗಿದೆ.
ಬಂದಿದ್ದೀವಿ ಗೈಸ್. ನಾವಿವತ್ತು ಬಂದಿರೋದು ಗುಹೆ ಕಲ್ಲಮ್ಮನ ದೇವಸ್ಥಾನ.
ಇವಾಗ ಬಂದಿದ್ದೀವಿ ಗುಹೆಕಲ್ಲಮ್ಮನ ದೇವಸ್ಥಾನಕ್ಕೆ. ಆಷಾಢ ಆಗಿರೋದ್ರಿಂದ ಫುಲ್ ಹೂವಲ್ಲಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಫ್ರೈಡೆ ಅಲ್ವಾ ಇವತ್ತು, ಸೊ ಜನ ಸ್ವಲ್ಪ ಜಾಸ್ತಿನೇ ಇದ್ದಾರೆ.
ಇದು ಇವಾಗ ಏನ್ ಮಾಡ್ತಾ ಇರೋದು?
ಗಂಧ ಕಲಿಸ್ತಾರೆ.
ಪ್ಲೇಟ್ನ ಒಂದ್ಸತಿ ನೀರಾಗಿ ಕ್ಲೀನಾಗಿ ಒರೆಸ್ಕೊಂಡು ಮೇಲೆ ಗಂಧ ಇಡ್ತಾ ಇದ್ದಾರೆ ನೋಡಿ ಗೈಸ್. ಬೆಲ್ಲದ ದೀಪ ಹಚ್ಚಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಕೃಪಕ್ಕ. ಎಲ್ಲದಕ್ಕೂ ನಾಲ್ಕು ಕಡೆ ಇಡ್ಬೇಕಾ?
ಎಷ್ಟು ಕಡೆನಾದ್ರೂ ಇಡ್ಬೋದು.
ನಮ್ಮಿಷ್ಟ.
ಹ್ಮ್.
ಗಂಧದ ಮೇಲೆ ಮತ್ತೆ ಸ್ವಲ್ಪ ಅರಿಶಿನ ಇಟ್ಟು ಆಮೇಲೆ ಕುಂಕುಮ ಇಡ್ತಾರೆ. ಕುಂಕುಮ ಡ್ರೈ ಆಗಿರೋದ್ರಿಂದ ಅದು ತುಂಬಾ ಡಾರ್ಕ್ ಆಗಿ ಹತ್ತುತ್ತಾ ಇಲ್ಲ. ನನ್ನ ಕರೆನ್ಸಿ ಖಾಲಿ ಕೃಪಕ
ಹ್ಮ್.
22ಕ್ಕೆ. ಕರೆನ್ಸಿ ಖಾಲಿ ಅಂದ್ರೇನೆ ಬೇಜಾರಾಗುತ್ತೆ.
300 ರುಪೀಸ್ ರೆಡಿ ಮಾಡ್ಕೊ.
ಒಂದು ಮಂತಿಗೆ 300 ಅಲ್ವಾ ಇವಾಗ?
299 ಜಿಯೋ. ಫಸ್ಟು 39 ಇತ್ತು.
ನನಗೆ ಬರೋ ಫೋನ್ಗಳು ಬರಲ್ಲ, ಬೇಡದೇ ಇರೋ ಫೋನ್ಗಳು ಬರ್ತವೆ.
ಅವ್ರ ಅಣ್ಣ ಅವರೇ ಬೇಕಾ?
ಪ್ಲೇಟಿಗೆಲ್ಲ ಕುಂಕುಮ ಅರಿಶಿನ ಇಟ್ಟು, ಎಲೆನೂ ತೊಳೆದು ಅದಕ್ಕೂ ಕುಂಕುಮ ಅರಿಶಿನ ಇಟ್ಟು ಅದ್ರ ಮೇಲೆ ಅಕ್ಕಿನ ಹಾಕ್ತಾ ಇದ್ದಾರೆ. ಸ್ವಲ್ಪ ಅಕ್ಕಿನ ತೆಗೆದು ಅದಕ್ಕೆ ಕುಂಕುಮ ಮತ್ತು ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಗಂಧ ಸ್ವಲ್ಪ.
It's like Akshate.
Yeah, it's like Akshate guys. ನಾನೊಂದು ಮೈಕ್ ತಗೋಬೇಕು, ರಜನಿ ಅಕ್ಕಂಗೆ ಹೇಳಿ ಆರ್ಡರ್ ಮಾಡಿಸಿ. ವಿಡಿಯೋ ಮಾಡೋಳು ನನಗೆ ನನ್ನ ವಾಯ್ಸ್ ಕೇಳಿಸುತ್ತೆ, ನೀವುಗಳು ಮಾತಾಡ್ತಿರಲ್ಲ ನಿಮ್ಮ ವಾಯ್ಸ್ ಕೇಳಿಸಲ್ಲ. ಎಷ್ಟು ಬೆಲ್ಲ?
ನಾನು ಎರಡು ಅರ್ಕೆ ಮಾಡ್ಕೊಂಡಿದ್ದೆ.
ಯಾರು ನೀವು ಎಷ್ಟು ಅರ್ಕೆ ಮಾಡ್ಕೊಂಡಿರ್ತೀರೋ ಅಷ್ಟು ಬೆಲ್ಲ ಇಟ್ಟು ಪೂಜೆ ಮಾಡಬೇಕು. ನೋಡಿ ಗೈಸ್, ಈ ಹುಡುಗಿ ಹೆಂಗ್ ಡ್ಯಾನ್ಸ್ ಮಾಡುತ್ತೆ ಅಂತ ನೋಡಿ ಇವಾಗ. <laughs> ಕೃಪಕ ನೋಡಿ, ಅಲ್ಲಿ ಬೇಗ ನೋಡಿ, ಕುಣ್ಕೊಂಡ್ ಕುಣ್ಕೊಂಡ್ ಬಾಕ್ಲಿಂದ ಇಲ್ಲಿವರೆಗೂ ಬಂದೈತೆ. ಹಾಯ್. <laughs>
ಒಳ್ಳೆ ಮುಸ್ಲಿಂ
ಕುಣ್ದು ಬಿಸಾಕ್ತೈತೆ ಮಗು. ಬೆಲ್ಲಕ್ಕೂ ಕುಂಕುಮ ಅರಿಶಿನ ಗಂಧ ಎಲ್ಲ ಇಟ್ಟು ರೆಡಿ ಮಾಡ್ಕೋತಾ ಇದ್ದಾರೆ ಅಕ್ಕ. ನಾನಿಲ್ಲೊಂದು ಹುಡುಗಿ ಡ್ಯಾನ್ಸ್ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ದೀನಿ ಗೈಸ್.
ಹಿಂದೆ ಮುಂದೆ ಎಲ್ಲ.
ಹಿಂದೆ ಮುಂದೆ ಸೈಡ್ಸ್ ಎಲ್ಲ ಕಡೆನೂ ಇಡಬೇಕು. ನನ್ನ ಚಾನೆಲಲ್ಲಿ ಬರೀ ದೇವಸ್ಥಾನಗಳೇ ಜಾಸ್ತಿ ಇದೆ ಕೃಪಕ. ಸುಬ್ರಹ್ಮಣ್ಯ, ಧರ್ಮಸ್ಥಳ, ಸಿಗಂದೂರು, ಇಲ್ಲಿ ಗುಹೆಕಲ್ಲಮ್ಮ, ಉಡ್ಚಲಮ್ಮ, ಇನ್ನ ಯಾವ್ಯಾವ ದೇವಸ್ಥಾನ ಎಕ್ಸ್ಪ್ಲೋರ್ ಮಾಡ್ಬೋದೋ ಎಲ್ಲ ದೇವಸ್ಥಾನನೂ ಮಾಡ್ಬೇಕಾಗುತ್ತೆ.
ಹಾಸನಲ್ಲಿ ಎಷ್ಟು ದೇವಸ್ಥಾನ ಇದೆ ಅಂತ ತಿಳ್ಕೊಳ್ಬೇಕಂದ್ರೆ ನಾನು ಫಾಲೋ ಮಾಡಿ ಸಾಕು. ದೇವರಿಗೆ ರೆಡ್ ಹೂವು ಅಂದರೆ ತುಂಬ ಇಷ್ಟ.
ದೇವರಿಗೆ ರೆಡ್ ಕಲರ್ ಫ್ಲವರ್ಸ್ ಅಂದ್ರೆ ಸಖತ್ ಇಷ್ಟ ಅಂತ ರೆಡ್ ಹೂಗಳನ್ನ ಇಡ್ತಾ ಇದೀವಿ ಹೆಣ್ ದೇವ್ರಿಗೆ.
ಹೆಣ್ಣು ದೇವಿ.
ಫುಲ್ ಡೆಕೋರೇಟಿವ್ ಆಗಿ ರೆಡಿ ಆಗ್ತಾ ಇದೆ.
ತುಪ್ಪ ಕರ್ಗಿಲ್ಲ ಅನ್ಸುತ್ತೆ.
ಅದಕ್ಕೆ
ತುಪ್ಪ ಕರ್ಗಿಸೋ ಕೆಲಸ ಮಾಡ್ತೀನಿ, ಹಾಕಕ್ಕೆ ಆಗಲ್ಲ.
ನೋಡಿ ಗೈಸ್, ಕರ್ಗಕ್ಕಿಂತ ಮುಂಚೆ ಹೇಗಿದೆ ತುಪ್ಪ ಅಂತ ಇದೀನಿ, ಹೆಂಗ್ ಹಾಕಕ್ಕಾಗುತ್ತೆ? ಅದಕ್ಕೆ ನಾವು ಕರಗಿಸ್ಬಿಟ್ಟು ಹಾಕ್ತಾ ಇದೀವಿ. ನೋಡಿ ಗೈಸ್, ಹಿಂಗ್ ಕರಗಿಸ್ತಾ ಇದೀವಿ.
ಇನ್ ಬೇರೆ ಹಬ್ಬಕ್ಕೆ ಬೇರೆ ಕರಿತಾವಳೆ. ಎಷ್ಟಾಗಿಲ್ಲ ತಡಿ ತೋರಿಸುವಂತೆ ಎಷ್ಟು ನೀಟಾಗಿ ಹಚ್ಚಿದೀವಿ ನಾವು ತುಪ್ಪ ಅಂತ.
ನೋಡಿ ಫ್ರೆಂಡ್ಸ್, ಒಂಚೂರು ತುಪ್ಪ ವೇಸ್ಟ್ ಆಗ್ದಲ್ಲೇ ಇರೋ ಥರ ತುಪ್ಪನ ಯುಟಿಲೈಸ್ ಮಾಡಿದ್ದೀವಿ. ಕ್ಲೀನಾಗಿ ಹಾಕಿ ತುಂಬಿದ್ದೀವಿ ಬೆಲ್ಲದೊಳಗಡೆ. ಇವಾಗ ಇಲ್ಲಿ ಮಂಗಳಾರತಿ ಆಗೋ ಟೈಮಿಗೆ ದೀಪ ಹಚ್ಚಬೇಕು. ಇವಾಗ ಕರೆಕ್ಟಾಗಿ ಟೈಮು 12:23. ಚೆನ್ನಾಗಿ ಉರಿಬೇಕು ಅಂತ ಕರ್ಪೂರನ ಈ ರೀತಿ ಪುಡಿ ಮಾಡಿ ಹಚ್ಚಿ ಜಾಸ್ತಿ ಹೊತ್ತು ಉರಿಯುತ್ತೆ ದೀಪ
ಬೇಗ ಹತ್ಕೊಳ್ಳುತ್ತೆ.
ಆ್ಯಂಡ್ ಬೇಗ ಹತ್ಕೊಳ್ಳುತ್ತೆ.
ಯಾವುದೇ ದೀಪ
ಹೇಳು ದೀಪ.
ಯಾವ ನಿಂಬೆಹಣ್ಣಿನ ದೀಪ, ಬೆಲ್ಲದ ದೀಪ ಈ ಥರ ಎಲ್ಲ ಹಚ್ತೀವಲ್ಲ, ಅದನ್ನು ಬೆಂಕಿ ಪಟ್ಟಣದಲ್ಲಿ ಡೈರೆಕ್ಟ್ ಹಚ್ಬಾರ್ದಂತೆ.
ಮತ್ತೆ
ಫಸ್ಟು ಗಂಧದ ಕಡ್ಡಿ ಹಚ್ಕೊಂಡು ಗಂಧದ ಕಡ್ಡಿಯಿಂದ ಅದನ್ನು ಹಚ್ಬೇಕು.
ಓಕೆ ಗೈಸ್, ನೀವು ಯಾವ ದೀಪನಾದರೂ ಹಚ್ಚಿ. ಫಾರ್ ಎಕ್ಸಾಂಪಲ್ ಬೆಲ್ಲದ ದೀಪ, ಆಮೇಲೆ ನಿಂಬೆಹಣ್ಣು ದೀಪ, ಇನ್ನೊಂದು ಹಚ್ತೀವಲ್ಲ ಕಾಯಿ ದೀಪನೂ ಹಚ್ತಾರೆ.
ಕಾಯಿ ದೀಪ, ತೆಂಗಿನಕಾಯಿ ದೀಪನೂ ಹಚ್ತಾರೆ.
ತೆಂಗಿನಕಾಯಿ ದೀಪ, ಯಾವ ದೀಪ ಹಚ್ಚಿದ್ರು ಡೈರೆಕ್ಟಾಗಿ ಬೆಂಕಿಪಟ್ಟಣದಿಂದ ಅಥವಾ ಲೈಟರಿಂದ ಹಚ್ಚಬೇಡಿ. ಫಸ್ಟು ಊದ್ಗಡ್ಡಿಗೆ ಹಚ್ಕೊಂಡು ಅದ್ರ ಬೆಂಕಿಯಿಂದ ನೀವು ದೀಪನ ಹಚ್ಚಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಫಸ್ಟು ಊದ್ಗಡ್ಡಿಗೆ ಹಚ್ಕೊಂಡು, ಊದ್ಗಡ್ಡಿಗೆ ಫಸ್ಟು ಬೆಂಕಿನ ಹಚ್ಕೊಂಡು ನೆಕ್ಸ್ಟು ನೀವು ಅದರಿಂದ ದೀಪನ ಹಚ್ಚಬೇಕು. ಸಿಕ್ಕಾಪಟ್ಟೆ ಗಾಳಿ ಇದೆ, ಅದಕ್ಕೆ ದೀಪ ಸ್ಟ್ರಾಂಗಾಗಿ ನಿಲ್ತಾ ಇಲ್ಲ.
ಒಳಗೋಗಿ ಹಚ್ಕೊಳ್ಳೋಣ ಬಾರೋ.
ಸಿಕ್ಕಾಪಟ್ಟೆ ಗಾಳಿ ಅಲ್ವಾ, ಅದಕ್ಕೆ ಆರೋಗ್ತಾ ಇದೆ. ಆ್ಯಂಡ್ ಒನ್ ಮೋರ್ ಥಿಂಗ್, ನೀವು ದೇವಸ್ಥಾನಕ್ಕೆ ಬರಬೇಕಾದ್ರೆ ಹೆಣ್ಮಕ್ಳು ಈ ಥರ ಜಡೆನೇ ಹಾಕ್ಕೊಂಡು ಬರಬೇಕು. ಯಾಕೆ ಅಂತ ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ, ನೋಡ್ತಾ ಇರಿ.
ಕಡೆ ಬಂದು ಕೂತಿದ್ದೀವಿ, ಪ್ರಸಾದ ಇಸ್ಕೊಂಡು ಸುಮ್ಮನೆ ಕೂತಿದ್ದೀವಿ. ಎಲ್ಲ ಜನಗಳು ಖಾಲಿ ಆಗಲಿ, ಆಮೇಲೆ ಸ್ನ್ಯಾಪ್ ಹಾಕೋಣ ಅಂತ. ನೋಡಿ ಗೈಸ್, ಮಹಾಮಂಗಳಾರತಿ ಆಗಿದ್ರು ಈ ಜನಗಳು ಮಾತ್ರ ಕಮ್ಮಿ ಆಗಿಲ್ಲ, ತುಂಬಿ ತುಳುಕ್ತಾನೇ ಇರ್ತಾರೆ. Because ಇವತ್ತು ಫ್ರೈಡೆ ಅಲ್ವಾ, ಅದಕ್ಕೆ. ಒಂಚೂರಾದ್ರೂ ಜಾಗ ಬಿಡೋದು ಬೇಡವಾ ಈ ಜನಗಳು ತಾನೆ? ಜನರೇ ಜಾಗ ಬಿಡಿ. ಆದಮೇಲೆ ಈ ಥರ ಇಲ್ಲೇ ಇಟ್ಟಿರ್ತಾರೆ ಬೇರೆಯವರು ಯೂಸ್ ಮಾಡಿರೋ ಪ್ಲೇಟ್ಸ್, ಅದಕ್ಕೆ ದೀಪನ ಟ್ರಾನ್ಸ್ಫರ್ ಮಾಡಿ ನಮ್ಮ ಸ್ಟೀಲ್ ತಟ್ಟೆನ ಮನೆಗೆ ಎತ್ಕೊಂಡು ಹೋಗ್ಬೋದು ಗೈಸ್. ಎಷ್ಟೊಂದು ಜನ ಹಚ್ಚಿದ್ದಾರೆ ನೋಡಿ.
ಆಷಾಢದಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿದ್ರೆ ಒಳ್ಳೇದು.
ಆಷಾಢದಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿದ್ರೆ ಒಳ್ಳೇದು ಅಂತ ತುಂಬ ಜನ ಹಚ್ಚಿದ್ದಾರೆ. ದರ್ಶನ ಎಲ್ಲ ಮುಗೀತು ಗೈಸ್, ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. 1 ಗಂಟೆ ಆಗಿದೆ ಟೈಮ್ ಇವಾಗ.
ನಾನಂತೂ ಉಪವಾಸ ಇದ್ದು ದೀಪ ಹಚ್ಚಿದ್ದೀನಿ, ಇವಾಗ ಹೋಗಿ ತಿನ್ಬೇಕು ತಿಂಡಿ.
ನಾನು ತಿಂದಿಲ್ಲ.
ಹಂಗಾರೆ ಹೇಳು, ನನ್ ಮೇಲೆ ಭಕ್ತಿ ಅಲ್ಲ, ದೇವ್ರ ಮೇಲೆ ಭಕ್ತಿ ಜಾಸ್ತಿ ಅಂತ ಹೇಳು.
ಗೈಸ್, ನಾವಿಬ್ರು ತಿಂಡಿ ತಿಂದಲೇ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿದ್ದೀವಿ. 1 ಗಂಟೆ ಆಗಿದೆ ಟೈಮ್ ಇವಾಗ. ತಿಂಡಿ ಊಟ ಎರಡು ಸೇರಿ ಒಟ್ಟಿಗೆ ತಿನ್ಬೇಕು. ಎಷ್ಟೊತ್ತಾದ್ರೂ ಹಸಿವು ಆಗ್ತಾ ಇಲ್ಲ ನಮಗೆ. ಊಟ ಮಾಡ್ಬೇಕು, ತಿಂಡಿ ತಿನ್ಬೇಕು ಅನ್ನೋ ಕ್ರೇವಿಂಗ್ ಸಮೇತ ಇಲ್ಲ.
ಅದು ದೇವ್ರ ಮೇಲೆ ಭಕ್ತಿ ಜಾಸ್ತಿ ಆಗಿದ್ದಾಗ ಹಂಗಾಗುತ್ತೆ. ನಾರ್ಮಲ್ ಟೈಮಲ್ಲಿ ತಿನ್ನು, ಸೊ ತಿಂದಲೇ ಇರು.
ಆಗದೇ ಇಲ್ಲ.
ಅಯ್ಯಪ್ಪ, 10 ಗಂಟೆಗೆನೆ ಹೊಟ್ಟೆ ಹಸು ಹೊಟ್ಟೆ ಹಸು ಹೊಟ್ಟೆ ಹಸು
ಅಂತ ಇರ್ತೀವಿ. ಫ್ರೈಡೆ ಮಾತ್ರ ಎಷ್ಟೊತ್ತಾದ್ರೂ ಹಸಿವಿಲ್ದಂಗೆ ಪೂಜೆ ಮಾಡದೆ. ಇವಾಗ ಬಂದ್ವಿ ಗೈಸ್. ನಮ್ ಜುನ್ನು ಏನ್ ಮಾಡ್ತಿದ್ದಾಳೋ ಗೊತ್ತಿಲ್ಲ, ನೋಡೋಣ ಬನ್ನಿ. Where is Junnu? ಹಾ, ಮಲಗಿದಾಳ? ಏನ್ ಆಶ್ಚರ್ಯ, ಮತ್ತೆ ಮಲ್ಕಂಡ್ಲಾ?
ಅವಳೇ ಮಲ್ಕೋತೀನಿ ಅಂತ ಅಂದ್ಲು, ಮಲ್ಗಿಸ್ಬಿಟ್ವಿ.
ದೂರ ಅಂದ್ರೆ ಲಾ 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 ಲಾ.
ನಾನಿವಾಗ ಅತ್ತೆ ಮನೆಯಿಂದ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ತಿಂಡಿ ತಿಂದಿಲ್ಲ, ಫಸ್ಟು ತಿಂಡಿ ತಿನ್ನೋಣ ಅಂತ. ತಕ್ಷಣ ಫುಲ್ ಚಳಿ ಆಗ್ತಿತ್ತು ಗೈಸ್, ಅದಕ್ಕೆ ಸ್ವೆಟ್ರ್ ಹಾಕ್ಕೊಂಡು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬನ್ನಿ ತಿಂಡಿ ತಿನ್ನೋಣ. ಕರೆಕ್ಟಾಗಿ ಟೈಮ್ ಇವಾಗ ಎಷ್ಟಾಗಿದೆ ಅಂತ ಅಂದರೆ 1:35. ಮಳೆಗಾಲದಿಂದ ನಾವು ಬಟ್ಟೆಗಳನ್ನೆಲ್ಲನೂ ಮನೆಯೊಳಗೆ ಒಣಗಿಸ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಮಳೆ ಹಾಸನದಲ್ಲಿ, ಅದಕ್ಕೆ ಸ್ಕೂಲ್ ಮಕ್ಕಳಿಗೆ 3 ದಿನ ರಜೆ ಘೋಷಣೆ. ಇವಾಗ ದೋಸೆ ತಿನ್ನುವ ಸಮಯ.
ನಾವು ತಿನ್ನೋದು ಲೇಟ್ ಆಗುತ್ತೆ.
12:30.
ಅದು ಚಾಮುಂಡೇಶ್ವರಿಗೆ ಎಳ್ನೀರಿಗೆಲ್ಲ 12 ಗಂಟೆ, 12:30ಗೆ ನಮ್ಮ ಮಂಗಳೇಶ್ವರ.
ರಾಹುಕಾಲದಲ್ಲಂತೆ.
ಹ್ಞೂ.
ನೋಡಿ ಗೈಸ್, ಇವತ್ತಿನ ಬ್ರೇಕ್ಫಾಸ್ಟ್ ದೋಸೆ, ಸೊಪ್ಪಿನ ಸಾರು, ದೇವ್ರ ಪ್ರಸಾದ ಅಂತ ಅಮ್ಮ ಸ್ವಲ್ಪ ಪೊಂಗಲ್ ಮಾಡಿದ್ದಾರೆ, ಸ್ವೀಟ್ ಪೊಂಗಲ್. ಶುಕ್ರವಾರದ ಪ್ರಯುಕ್ತ ಸಿಹಿ ಮಾಡಿದ್ದಾರೆ. ನೋಡಿ ಗೈಸ್, ಮಳೆಗಾಲ ಅಂತ ಕರ್ಟನ್ ಎಲ್ಲದಕ್ಕೂ ಬಟ್ಟೆ ಒಣಗಾಕಿದ್ದಾರೆ ನಮ್ಮಮ್ಮ. ಗೈಸ್, ತಿಂಡಿ ಊಟ ಎರಡೂ ಮುಗೀತು. ಈಗ ಮತ್ತೆ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಜುನ್ನು ಮಲಗಿದ್ದಾಳೆ, ಅವಳು ಎದ್ಮೇಲೆ ಅವಳ ಜೊತೆ ಆಟ ಆಡೋಣ ಅಂತ ಈಗ ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ 2 ಗಂಟೆ 10 ನಿಮಿಷ ಇವಾಗ ಟೈಮು. ಹೋಗೋಣ ಬನ್ನಿ. ನೀವು ನನ್ನ ಪ್ರೀವಿಯಸ್ vlogs ನ ನೋಡಿದರೆ ನಿಮಗೆ ಗೊತ್ತಿರುತ್ತೆ ಇಲ್ಲಿ ಏನಿತ್ತು ಅಂತ. ಇಲ್ಲಿ ನಾವು ತುಳಸಿ ಕಟ್ಟೆ ಇಟ್ಟಿದ್ವಿ, ಬಟ್ ಹೆವಿ ರೈನ್ಫಾಲಿಂದ ತುಳಸಿ ಕಟ್ಟೆ ಪೂರ್ತಿ ನೀರೆಲ್ಲ ತುಂಬಿಕೊಂಡು ತುಂಬ ಗಾಳಿ ಬರುತ್ತೆ ನಮ್ಮ ಮನೆ ಹತ್ರ, ಅದಕ್ಕೆ ಎಲೆ ಎಲ್ಲ ಉದುರೋಗ್ತಾ ಇತ್ತು. ಸೊ ತೆಗೆದು ಇವಾಗ ಇಲ್ಲಿ ಇಟ್ಟಿದ್ದೀವಿ, ಹೇಗೆ ಬೆಳೆಯುತ್ತೆ ಅಂತ ನೋಡಬೇಕು. ಇವಾಗ ಹೋಗೋಣ ಬನ್ನಿ ಅತ್ತೆ ಮನೆಗೆ. ನಮ್ಮನೆ ರೋಡಲ್ಲಂತೂ ನೋಡ್ತೀನಂತೂ ಒಂದು ನಾಯಿನೂ ಇರಲ್ಲ, ಫುಲ್ ಖಾಲಿ ಖಾಲಿ. ನಮ್ಮದೇ ರೋಡ್, ನಮ್ಮದೇ ದರ್ಬಾರು ಅನ್ನಂಗಿರುತ್ತೆ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಆಗಿ ಗೈಸ್. ತುಂಬ ಜನ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ. ಈ ಸಂದಿಲೇ ಹೋಗ್ಬೋದು ನಮ್ಮ ಅತ್ತೆ ಮನೆಗೆ, ಸೊ ನಾನು ಇಲ್ಲಿಂದಲೇ ಹೋಗ್ತೀನಿ. ಇದು ಶಾರ್ಟ್ ಕಟ್. ಓ ಓ ಹೋಗೋಣ ಬನ್ನಿ ಮೇಲಕ್ಕೆ. ನಮಗೊಂಥರ ಗೇಟ್ ತೆಗ್ದಿದ್ರು ಕಾಂಪೌಂಡ್ ಅವರೇ ಅಭ್ಯಾಸ, ಹಾರ್ಕೊಂಡು ಹೋಗೋಣ. ಆಲ್ರೆಡಿ ನಗ್ತಾ ಇದ್ದಾಳೆ ಗೈಸ್ ಚುನ್ನು. ನೋಡೋಣ ಬನ್ನಿ ಗೈಸ್, ಚುನ್ನು ಏನು ಮಾಡ್ತಾ ಇದ್ದಾಳೆ ಅಂತ.
ಹಾಯ್, ಎದ್ಬಿಟ್ರ ನೀವು?
ಅವಳು ಅರ್ಧ ಗಂಟೆ ಅಷ್ಟೇ ಮಲಗಿರೋದು.
ಬೊಂಗುಲಿ. ಹಾಯ್ ಫ್ರೆಂಡ್ಸ್, ನಾನು ಜುನ್ನು. ಹಾಯ್ ಏನು ಮಗನೇ, ನಾನು ಜುನ್ನು. ಮುದ್ದು ಪೆಟ್ಟು ನಾಕು ಬಾಬಾ. ಸುಮ್ಮನೆ ಕ್ಯಾಮ್ರಾ ಮುಂದೆ ಗೈಸ್ ಈ ತರ ಪೋಸು ಬೇರೆ ಟೈಮಿಗೆ ಬಂದು ಹಿಂಗ್ ತಪ್ಕೊಂಡ್ರೆ ಎಲ್ಲಿರ್ತೀಯ ನೀನು ನಾಯಿ? ಇವಾಗ ಮಾತ್ರ ಅತ್ತ ಅತ್ತ ಅತ್ತೆ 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 ಅಂತ ಓಡ್ ಬರ್ತಿದ್ದಾನೆ. ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ಮಾಡಿದ್ರಾ? ವಾ ನು ಅನು ಮಗನೇ. ಬನ್ನಿ ಎಲ್ಲರೂ ಬನ್ನಿ, ಬಾ ಬಾ ಬಾ. ಇಟ್ಕೊಳ್ಳ? ತಿಕ್ಕದ ಮ್ಯಾಂಗೋ ಮ್ಯಾಂಗೋ.
ನೋ.
ನಮ್ಮ ಅತ್ತೆ ಮನೆ ಮರದ್ದು ಗಾಯ್ಸ್.
ನೋ.
ಜುನು ನೋ ಅಂತೆ ನಿನಗೇನೆ. ನೋಡು ಹಿಂಗ್ ಕೆಮ್ತಾ ಇದೆಯಾ, ತಿನ್ಬಾರ್ದು. ಗೈಸ್, ನಮ್ಮತ್ತೆ ಮನೆಯಲ್ಲಿ ಮ್ಯಾಂಗೋ ಮೇಳ ನಡೀತಾ ಇದೆ. ಚೆನ್ನಾಗಿದ್ಯಾ? ಹೇಗಿದೆ ಮೇಡಮ್? ಸಖತ್ತಾಗಿದೆ. ಬನ್ನಿ ನಾನು ತಿಂತೀನಿ ಇವಾಗ.
ಹಲೋ, ಇಷ್ಟೊತ್ತಿಗೆ ಮಾಡ್ಬೇಕನ್ನಿಸ್ತಾ?
ಹೇಳುವಂತೆ. ಹ್ಞೂ, ಸರಿ. ಸಿ ತು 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 ತು.
ಮಿಷಿನ್ ಚೆನ್ನಾಗಿದೆ ತಾನೇ?
ಚೆನ್ನಾಗೈತೆ. ಶುಕ್ರವಾರ ಬೇರೆ ಇವತ್ತು, ಮಾವಿನ ಹಣ್ಣು ಬಿಟ್ರಿ ಏನು ತಿನ್ನಲ್ಲ.
ಹ್ಞೂ.
ಓ, ಶುಕ್ರವಾರ ಮಾವಿನ ಹಣ್ಣು ಬಿಟ್ಟರೆ ನೀನು ತಿನ್ನಲ್ವಾ? ಯಾಕೆ?
Non veg.
బాగుందా? పడిపోయి పడిపోయి పడిపోయి.
ನಾನು ಶುಕ್ರವಾರ ತಿನ್ನೋದು ಬಿಟ್ಟಿದ್ದೆ ನಿಮ್ಮ ಜೊತೆ ಸಿಗಂದೂರಿಗೆ ಬಂದ್ಮೇಲೆ ಗೊತ್ತಾ? ಅಲ್ಲಿವರೆಗೂ ತಿಂತಾ ಇದ್ದೆ.
ಹಂಗಾರೆ ನಾನು ನಿನಗೆ ದುಡ್ಡು.
ನಾನು ನೀವು ಶಿವಣ್ಣ ವರ್ಷಕ್ಕೆ ಹೋಗಿದ್ವಲ್ಲ ಅವಾಗ
ಕಷ್ಟ. ಅಲ್ಲೋಗಿ ರೈಲ್ವೆ ಸ್ಟೇಷನ್ ಅವ್ರ ಕೈಲೆಲ್ಲ ಜಗಳ ಆಡ್ತೀನಿ.
ಜಗಳಾಡಿ
ಮಾತಾಡ್ತೀನಿ.
ನಂಗೆ ಅವತ್ತೇ ಗೊತ್ತಾಗಿತ್ತು ವರ್ಷಕ್ಕೆ ಅಷ್ಟೊಂದು ಟೆರಿಬಲ್ ಆಗಿರುತ್ತೆ ಅಂತ.
ಎಲ್ಲ ತಿನ್ನಕ್ಬಿಟ್ರು.
ಒಂದೇ ಒಂದು ಪೀಸ್ ಐತೆ ನೋಡಿ.
So what?
ನಿನ್ನೆ ಅವಪ್ಪ ನೋಡ್ಬೇಕಾಗಿತ್ತು, ಎಲ್ಲ ತಿನ್ಬಿಟ್ಟು ಊಟ ಮಾಡ್ದಾಗ ಪಡ್ದಾಡ್ತಿ.
ನಮ್ಮ ಜುನ್ನು ಮ್ಯಾಂಗೋ ತಿನ್ನೋದ್ರಲ್ಲಿ ಬ್ಯುಸಿ, ಕೀರ್ತಿ ಪಿಕ್ಚರ್ ನೋಡೋದ್ರಲ್ಲಿ ಬ್ಯುಸಿ. ಯಾವ ಪಿಕ್ಚರ್ ನೋಡ್ತಾ ಇದ್ದೀರಾ?
ಮಜಿಲಿ.
ಮಜಿಲಿ. ಹೈ, ಏನು ಅತ್ತ ಏಮನ ಮಗನೇ ನೀಕು? ಅತ್ತ ಏಮನಮ್ಮ ಬೈಸ್ಕೊಂಡ್ ಮತ್ನಾಗ್ತಾ ಇದೆಯಲ್ಲ ಜುನ್ನು.
ಸಾಕು, ತಿಂದಿದ್ ಬಿಡು.
ಜುನ್ನು ಅಳ್ತಾ ಇದ್ದಾಳೆ ಗೈಸ್. ನೀವ್ ಯಾರು ಜುನ್ನು ಇಷ್ಟಪಡ್ಬೇಡಿ.
ಜುನ್ನು ಎಲ್ಲಾನು ಹೇಳ್ಸಿದಿ.
Junnu bad girl, Junnu bad girl, Junnu bad girl.
ಏನ್ ಹಿಂಗೆಲ್ಲ ಕರ್ಕರ್ಗ್ ಮಾಡಾಕಿದ್ಯಾ? ತಿನ್ನಕ್ಕೂ ಮನ್ಸು ಬರ್ತಲ್ಲ.
ಯಾರೋ ಇದು ಮಗು? ಮಗು, ನಿನ್ ಹೆಸ್ರೇನು? ನಿನ್ ಹೆಸ್ರೇನು ಮಗ್ನೆ? ನೀ ಪೇರೆಂಟಿ?
ಜುನ್ನು.
ಮಗು, ನಿನ್ ಹೆಸ್ರೇನು
ಹಾಂ, ಸರಿ ಸರಿ, ಕೂಕ
ಮಗು?
ತಗೋ.
ವಾವ್ ವಾ ವಾ, ಅತ್ತೆ ಪಲ್ಟಿ ಹೊಡಿತಾವಳೆ ನೋಡಿ ಇಲ್ಲಿ ಹೆಂಗ್ ಗಿರ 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 ಅಂತ ತಿರುಗ್ತಾಳೆ ನೋಡಿ ಗೈಸ್. ಏನೋ ಮಗು ಬೆಳೆದ್ಬಿಡ್ತು, ಹಿಡಿಯಕ್ಕಾಗ್ತಾ ಇಲ್ಲ ಈ ಮಗುನ. ಒಂದ್ ವರ್ಷದಿಂದ ಇದೇ ಟೈಮಲ್ಲಿ ಹೆಂಗಿದ್ದೆ ಜುನು. ಸಾಕು, ನಿಲ್ಸು ಜುನು. ಯಪ್ಪ ಜುನು, ಸ್ಟಾಪ್ it Junu. ಬಾಯ್, ನಿನ್ ಟಾಟಾ ಹೇಳ್ತೀನ. ಇವಳು ನೋಡಿ ಹೆಂಗ್ ತಿರುಗ್ತಾವಳೆ.
ಇಲ್ಲೇ ತಿರುಗ್ತಾಳ, ಒಂದ್ ಸ್ವಲ್ಪ ಇಲ್ಲೇ ತಿನ್ಸು.
ನನ್ಗೆ ತಲೆ ತಿರುಗ್ತೈತಿ.
ಲೈಟ್ ಆಫ್ ಮಾಡು.
ಹಾ, ಇಲ್ಲೇ ಇರು, ಗೊಯ್ಯ ಬರುತ್ತೆ. ಇಟ್ಕೊಂಡು ಹೋಗು. ಇಲ್ಲೇ ಇರು, ಇಲ್ಲೇ ಇರು, ಗೊಯ್ಯ ಬರುತ್ತೆ. ಆ ಅನ್ನೋ ಗೊಯ್ಯ ಬರುತ್ತೆ. ನಿಮ್ಮ ಮಗಳನ್ ಗೊಯ್ಯ ಇಟ್ಕೊಂಡು ಹೋಗ್ತಾನೆ.
ಹೋಗೋ ಅಲ್ಲಿಗೆ ಬಂದ್ವಿ. ಎಲ್ಲ ಗೊತ್ತಿಲ್ಲ, ಹೋಗೋ.
ಇದೆಲ್ಲ ಕತೆ ಅವಳು ಕೇಳದ ನೋಡದ? ಕೇಳದಲ್ವಾ?
ನೋಡೋದು.
ನೋಡದ.
ಅದು ಗೊಯ್ಯ, ಅದು ಬರ್ಡೇ.
ಇನ್ನು ಇಷ್ಟೊತ್ತವರೆಗೂ ಆಟ ಆಡಿ ಇವಾಗ ಮಲ್ಗಕ್ಕೆ ಹೋದ್ಲು. ಸೊ ನಾನು ನಮ್ಮ ಮನೆಗೆ ವಾಪಸ್ ಹೋಗ್ತಾ ಇದ್ದೀನಿ. ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ ಅಂತ. ಅಪ್ಪ, ಸಿಕ್ಕಾಪಟ್ಟೆ ಚಳಿ ಗೈಸ್. ಆರಾಮಾಗಿ ಮಲ್ಕೊಳ್ಳೋಣ ಇವಾಗ ಅಂತ ಬಂದೆ. ಓಕೆ, ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಟು Palguni vlogs.